ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ ಮತ್ತೆ ಡಿವಿಲಿಯರ್ಸ್ ರೀ entry. I P L two thousand twenty five March twenty ಒನ್ನಿಂದ May twenty ಫೈವ್ವರೆಗೆ ನಡೀತದೆ. ಈಗಾಗಲೇ ಎಲ್ಲ ತಂಡ ಏನಪ್ಪ ಅಂದರೆ ತಮ್ಮ ಬ್ಯಾಟಿಂಗ್ ಮತ್ತು ಬಾಲಿಂಗನ್ನು ಕೂಡ ಇದೀಗ ಸ್ಟ್ರೆಂತ್ ಮಾಡಿಕೊಂಡಿದೆ. ಬಟ್ ಅದೇ ಥರ ಆರ್ ಸಿ ಬಿ ತಂಡಕ್ಕೆ ಡಿವಿಲಿಯರ್ಸ್ ಅವರು ಮತ್ತೆ ರೀ ಎಂಟ್ರಿ ಕೊಡ್ತಾರಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಡಿವಿಲಿಯರ್ಸ್ ಅವರು ಆರ್ ಸಿ ಬಿ ತಂಡಕ್ಕೆ ರೀ ಎಂಟ್ರಿ ಕೊಡಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಈ ಬಾರಿಯ ಮೆಗಾ ಆಕ್ಷನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಬಲಿಷ್ಠ ಆಟಗಾರರನ್ನೇ ಖರೀದಿ ಮಾಡಿದೆ. ಅಂದರೆ ಫಿಲ್ ಸಾಲ್ಟ್ ಆಗಿರ್ಬೋದು, ಲಿಯಾಮ್ ಲಿವಿಂಗ್ಸ್ಟನ್, ಜೇಕಬ್ ಬೆಥೆಲ್, ಇನ್ನು ಅದೇ ಥರ ಭುವನೇಶ್ವರ್ ಕುಮಾರ್, ಜಾಶ್ ಹಜಲ್ವುಡ್, ಇನ್ನು ಟಿಮ್ ಡೇವಿಡ್ ಅಂತ ಸ್ಟಾರ್ ಆಟಗಾರರು ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದೀಗ ಮತ್ತೊಮ್ಮೆ ಆರ್ ಸಿ ಬಿ ತಂಡಕ್ಕೆ ಡಿವಿಲಿಯರ್ಸ್ ಅವರ ರೀ ಎಂಟ್ರಿ ಆಗುತ್ತಾ ಅಂತ ಕೇಳೋದಾದರೆ, ಇದೀಗ ಸಂದರ್ಶನ ಒಂದರಲ್ಲಿ ಅವರೇ ಕೂಡ ಈ ರೀತಿ ಹೇಳಿದರು: ನಾನು ಮತ್ತೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಬರುತ್ತಿದ್ದೇನೆ. ಅಂದರೆ I P L ಆಗಲಿ, ನೀವು ಯಾವುದೇ ಫ್ರಾಂಚೈಸಿ ಲೀಗಲ್ಲಿ ಕೂಡ ನಾನು ಕಾಣಿಸ್ಕೊಳ್ತಾ ಇದ್ದೇನೆ ಅಂತ ಡಿವಿಲಿಯರ್ಸ್ ಅವರು ಸಂದರ್ಶನವೊಂದರಲ್ಲಿ ಹೇಳಿದರು. ಅದೇ ಥರ ನನಗೆ ಮಕ್ಕಳು ಕೂಡ ತುಂಬ ಇಲ್ಲಿ ಪ್ರೆಷರ್ ಹಾಕ್ತಿದ್ದಾರೆ, ಅಂದರೆ ನೀವು ಇನ್ನೂ ಕ್ರಿಕೆಟ್ ಆಡಬೇಕಂತ ಕೂಡ ಹೇಳ್ತಾ ಇದ್ದಾರೆ ಅಂತ ಡಿವಿಲಿಯರ್ಸ್ ಅವರು ಹೇಳಿದರು. ಬಟ್ ಇದು ಡಿವಿಲಿಯರ್ಸ್ ಅವರು ಬರ್ತಾರಾ ಇಲ್ವಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.